ಹಲೋ, ನಮಸ್ತೆ. ಅಡಿಕೆ ಏರಿಯಾ ವಿಸ್ತಾರ ಆಗ್ತಾ ಇದೆ. ಹೊಸ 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 ಏರಿಯಾಗಳಲ್ಲಿ ಅಡಿಕೆ ಪ್ಲಾಂಟೇಶನ್ ನಡೀತಲಿದೆ ಅವ್ಯಾಹತವಾಗಿ ಕಳೆದ 3-4 ವರ್ಷಗಳಿಂದ. ಈವನ್ ಅಡಿಕೆ ಬಗ್ಗೆ ಕನಸು ಕಾಣದಂಥ ಏರಿಯಾದಲ್ಲಿ ಕೂಡ ಅಡಿಕೆ ಸಸಿಗಳನ್ನು ನಾಟಿ ಮಾಡಲಾಗ್ತಾ ಇದೆ. ಸೊ ವಿಸ್ತಾರ ಆದಂಗೆ ಹೊಸ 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 ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ತುಂಬ ರೈತರಿಂದ ಎನ್ಕ್ವೈರಿ ಬಂದಂಥ ಒಂದು ಸಮಸ್ಯೆ ನೋಡಿ, ಅದೇನು ಸಸ್ಯದಲ್ಲಿ ಕಾಣಿಸ್ತಾ ಇದೆ ನೋಡಿ, ಹೆಚ್ಚು ಕಡಿಮೆ ಒಂದು ರೀತಿ ಇಲಾಂಗೇಟೆಡ್ ಉದ್ದುದ್ದ ಇರ್ತಕ್ಕಂಥ ಗಾಯದ ಕಲೆಗಳು, ಸ್ಕಾರ್ಸ್, ಇಲಾಂಗೇಟೆಡ್ ಸ್ಕಾರ್ಸ್ ಅಂತ ಹೇಳ್ಬೋದು ಗರಿಗಳಲ್ಲಿ. ಆಮೇಲೆ ಆಗ್ತಾನೆ ಓಪನ್ ಆಗ್ತಿರೋ ಗರಿಗಳು ಈ ಥರ ಇರುತ್ತೆ, ಅಂಟ್ಕೊಂಡಂಗಿರುತ್ತೆ, ಗಟ್ಟಿ ಬಂದುಬಿಟ್ಟಿರುತ್ತೆ, ನಾರ್ಮಲ್ ಶೇಪಲ್ಲಿರಲ್ಲ. ಓಪನ್ ಆದಾಗ ನೋಡಿದರೆ ತೂತ ತೂತ ಇರ್ತದೆ. ಆ ಚುಕ್ಕಿಗಳಿರೋದ್ರಿಂದ ಎಷ್ಟೋ ಬಾರಿ ಇದನ್ನು ಚುಕ್ಕಿ ರೋಗ ಅಂತ ಅಂದ್ಕೊಂಡಿದ್ದು ಇದೆ. ಇದು ಆಗ್ತಿರ್ತಕ್ಕಂಥದ್ದು, ಇದಕ್ಕೆ ಕಾರಣ ಆಗ್ತಿರ್ತಕ್ಕಂಥದ್ದು ಒಂದು ರಸ ಇರ್ತಕ್ಕಂಥ ಕೀಟ. ಅನೇಕ ರಸ ಇರೋ ಕೀಟಗಳು ಇದೆ, ಬೇರೆ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಈಗ ಮುಖ್ಯವಾಗಿ ಈಗ ತುಂಬ ತೀವ್ರವಾಗಿರ್ತಕ್ಕಂಥ ಸಮಸ್ಯೆ. ಆ್ಯಕ್ಚುಲಿ ಇದು ಕೆಲವಾರು ವರ್ಷಗಳಿಂದ ಇದು ಒಂದು ಮೈನರ್ ಪೆಸ್ಟ್ ಆಗಿದ್ದಿದ್ದು, ಬಟ್ ಬದಲಾದ ಸನ್ನಿವೇಶದಲ್ಲಿ ಅದು ಯಾಕೆ ಕಾರಣಗಳು ಅಂತ ಹೇಳ್ತಾ ಹೋಗ್ತೀನಿ. ಇದು ಒಂದು ಮೇಜರ್ ಪೆಸ್ಟ್ ಆಗಿದೆ. ಬರೀ ಕರ್ನಾಟಕದಲ್ಲೂ ಅಷ್ಟೇ ಅಲ್ಲ, ಕೇರಳದಲ್ಲೂ ಅಷ್ಟೇ, ತಮಿಳುನಾಡಿನ ಕೆಲವು ಭಾಗಗಳಲ್ಲೂ. ಆ ಕೀಟ ಯಾವುದಂತಂದರೆ ಸ್ಪಿಂಡಲ್ ಬಗ್ ಅಂತೇಳಿ, ಕಾರ್ವಲೋಯ ಅರೇಕೆ ಅಂತಕ್ಕಂಥದ್ದು. ಇದರ ಲೈಫ್ ಸೈಕಲ್ ಪೂರ್ತಿ ಅಡಿಕೆ ಗಿಡದ ಸುಳಿ ಏನು ಬರ್ತಾ ಇರ್ತತೆ, ಆಗ್ತಾನೆ ಹೊರ ಬರ್ತಾ ಇರ್ತತಲ್ಲ, ಮೂಡ್ತಾ ಇರ್ತತಲ್ಲ ಗರಿ ಅಲ್ಲೇ ಇರ್ತದೆ. ಅಲ್ಲೇ ಮೊಟ್ಟೆಗಳನ್ನು ಕಾಣ್ಬೋದು. ಸ್ವಲ್ಪ ಗುರುತಿಸೋದು ಕಷ್ಟನೇ. ಆ ಮೊಟ್ಟೆಗಳು ಸುಮಾರು ಒಂದು 8ರಿಂದ 10 ದಿನಗಳಲ್ಲಿ ಮರಿಗಳಾಗಿ ಬರುತ್ತೆ. ಆ ಮರಿಗಳು ಒಂದು 5 ಇನ್ಸ್ಟಾರ್ಗಳಿರುತ್ತೆ. 5 ಹಂತಗಳ ನಂತರ ಅಡಲ್ಟ್ ಆಗುತ್ತೆ. ಅದು ಅಪ್ಸರೆ ಅಂತ ಕರಿತೀವಿ, ನಿಮ್ಸು ಮತ್ತು ಅಡಲ್ಟ್ ಏನಿದೆ ಪ್ರೌಢಾವಸ್ಥೆ ಕೀಟ, ಈ ಎರಡೂ ಗುಂಪು ಗುಂಪಾಗಿರುತ್ತೆ, ಕಾಲೋನಿಗಳಲ್ಲಿರುತ್ತೆ. ಕೆಲವು ರೈತರು ಅಬ್ಸರ್ವ್ ಮಾಡಿರ್ತೀವಿ, ನೀವು ಸುಳಿ ಓಪನ್ ಮಾಡಿದಾಗ ನೋಡಿದಾಗ ಎಷ್ಟೊಂದಿದೆ ಅಂತ ಹೇಳ್ಬಿಟ್ಟು. ಇವು ರಸ ಹೀರೋದ್ರಿಂದ ಕಂಪ್ಲೀಟ್ ಹೊರಬರ್ತಿರ್ತಕ್ಕಂಥ ಗರಿನಲ್ಲಿ ಏನಿರುತ್ತೆ ಆಹಾರ ತಯಾರಾಗಿರ್ತಕ್ಕಂಥದ್ದು ಎಲ್ಲವನ್ನೂ ಇವು ಹೀರೋದ್ರಿಂದ ಕಂಪ್ಲೀಟ್ ಬೆಳವಣಿಗೆಗೆ ಹಿನ್ನಡೆ ಆಗ್ತದೆ. ನಮ್ಮ ಕಡೆ ಹೇಳ್ತಾರೆ ಅದನ್ನ ಮಂಡ್ಗುಡಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಅಂದರೆ ಕುಡಿ ಏನು ಬರ್ತಾಯಿದೆ ಗರಿ, ಅದು ಕಂಪ್ಲೀಟ್ ಕುಬ್ಜವಾಗಿರ್ತದೆ, ಒಂದಕ್ಕೊಂದು ಗರಿಗಳು ಅಂಟ್ಕೊಂಡಂಗಿರುತ್ತೆ. ಈಗ ಕೆಳಗೆಲೆ ಎಲೆ ನಾರ್ಮಲಾಗಿ ದೊಡ್ಡದಾಗಿ ಬಂದಿದೆ ಅಂದರೆ ನೆಕ್ಸ್ಟ್ ಬರೋ ಎಲೆ ಒಂದಕ್ಕೊಂದು ಎಲೆಗಳು, ಗರಿಗಳಲ್ಲಿರೋ ಎಲೆಗಳು ಅಂಟ್ಕೊಂಡಂಗಿರ್ತದೆ. ಕಪ್ಪು ಕಪ್ಪು ಇಲಾಂಗೇಟೆಡ್ ಸ್ಕಾರ್ಸ್ ಇದೆಯಲ್ಲ, ಬ್ರೌನ್ ಕಲರ್ದು ಚುಕ್ಕೆ ಥರ ಇರ್ತದೆ. ಈ ಎಲ್ಲ ಲಕ್ಷಣಗಳಿದ್ದರೆ ಖಂಡಿತವಾಗಿ ನಾವು ಅಂದ್ಕೋಬೋದು ಇದು ಸುಳಿ ತಿಗಣೆ. ಸ್ಪಿಂಡಲ್ ಬಗ್ ಅಂದರೆ ಸುಳಿ ತಿಗಣೆ ಇರ್ತಕ್ಕಂಥದ್ದು. ಈ ಕೀಟ ಆ್ಯಕ್ಚುಲಿ ಗುರುತಿಸೋದು ಸುಲಭ. ಒಂದು ರೀತಿ ಈ ಕೆಂಪು ಕಪ್ಪು ಕಲರ್ ಮಿಶ್ರಿತವಾಗಿರ್ತದೆ, ಏನು ಜಾಸ್ತಿ ಇರಲ್ಲ, ಒಂದು 6 ಮಿಲಿಮೀಟ್ರ್ ಉದ್ದ ಇರ್ಬೋದು, ಒಂದು 2.5 ಮಿಲಿಮೀಟ್ರ್ ಅಗಲ ಇರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಮೀಸೆ ಈ ಶೇಪಲ್ಲಿರ್ತದೆ ನೋಡಿ, ಅದು ಡಿಸ್ಟಿಂಕ್ಟಿವ್ ಫೀಚರಾಗಿ ಗುರುತಿಸ್ಬೋದು ಈ ಕೀಟನ. ಸೊ ಅಪ್ಸರೆ ಕೀಟ ಗುರುತಿಸೋದಾದರೆ ಅದು ತುಂಬ ಸ್ವಲ್ಪ ಸ್ಮೂತಾಗೇ ಇರ್ತದೆ. ಅಂಚುಗಳು ನೋಡಿ ಹಸಿರು ಮಿಶ್ರಿತ ಹಳದಿ ಬಣ್ಣದಲ್ಲಿರ್ತದೆ ಇದು.
ಇವು ರಸ ಇರೋದ್ರಿಂದ ಈ ರೀತಿ ಕಲೆಗಳುಂಟಾಗೋಗ್ತದೆ. ಈ ರಸ ಹೀರುವಿಕೆ ಮುಂದುವರೆದಾಗ ಒಂದೊಂದು ಕಲೆಗಳು ಸೇರಿಕೊಂಡು ಇಡೀ ಎಲೆಯಲ್ಲಿರ್ತಕ್ಕಂಥ ರಸ ಇರೋದ್ರಿಂದ ಅದು ಒಣಗಿ ಉದುರೋಗೋಗ್ತದೆ. ಬೆಳವಣಿಗೆ ತೀವ್ರವಾಗಿ ಕುಂಠಿತವಾಗುತ್ತೆ. ಆ್ಯಕ್ಚುಲಿ ನಾನು ಈಗಾಗಲೇ ಹೇಳಿದೆ, ಇದಕ್ಕೆ ನೀವು ಕೆಲವಾರು ವರ್ಷಗಳಿಂದ ಇದಕ್ಕೆ ಯಾವುದೇ ಪ್ಲ್ಯಾಂಟ್ ಪ್ರೊಟೆಕ್ಷನ್ ಅಗತ್ಯ ಇರಲಿಲ್ಲ. ಸೊ ಪ್ರಕೃತಿನಲ್ಲಿ ಒಂದು ಕೀಟ ಬಂದಾಗ ಇನ್ನೊಂದು ಕೀಟ ಭಕ್ಷಿಸೋದು ಈ ವ್ಯವಸ್ಥೆ ಇದ್ದೇ ಇತ್ತು. ಮಳೆಗಾಲದಲ್ಲ ಸತ್ತೋಗ್ಬಿಡೋದು, ಏನು ಹಾನಿ ಮಾಡ್ತಾ ಇರಲಿಲ್ಲ. ಬದಲಾದ ಸನ್ನಿವೇಶದಲ್ಲಿ ನಾವೇ ಇವುಗಳು ತೀವ್ರವಾಗೋದಕ್ಕೆ ಕಾರಣ ಆಗಿದ್ದೀವಿ, ನಮಗೆ ಗೊತ್ತಿಲ್ಲದೇನೆ. ಸೊ ವಿಸ್ತೀರ್ಣ ಆಗ್ತಾಯಿದೆ ಏರಿಯಾ. ಅತಿಯಾದ ಔಷಧಿಗಳ ಬಳಕೆ, ಅನಗತ್ಯ ಔಷಧಿಗಳ ಬಳಕೆ ಅಂದರೆ ಯಾವುದೋ ಒಂದು ಸಣ್ಣ ಸಮಸ್ಯೆಗೆ, ಈ ಬೆಳೆ ಅಂತಲ್ಲ ಬೇರೆ ಬೆಳೆನಲ್ಲೇ ಸಣ್ಣದ್ರಲ್ಲಿ ಹೋಗೋದಕ್ಕೆ ತೀವ್ರವಾದ ಒಂದು ಇನ್ಸೆಕ್ಟಿಸೈಡ್ ಬಳಸ್ತಕ್ಕಂಥದ್ದು, ಗಾಬರಿನಲ್ಲಿ ರೋಗ ಬರ್ದಂಗೆ ಇರಲಿ ಕೀಟ ಬರ್ದಂಗೆ ಇರಲಿ ಅಂತ ಔಷಧಿಗಳು ಹೊಡೆಯೋದು, ಈ ರೀತಿ ಅತಿಯಾದ ಔಷಧಿಗಳ ಬಳಕೆ, ಏರಿಯಾ ವಿಸ್ತೀರ್ಣ ಆಗಿರೋದು, ಬದಲಾದ ಸನ್ನಿವೇಶದಲ್ಲಿ ಇದು ತೀವ್ರವಾದ ಒಂದು ಕೀಟ ಆಗೋಗಿದೆ. ನಾವು ಇದನ್ನು ಹತೋಟಿ ಮಾಡಲಿಲ್ಲ ಅಂದರೆ ಬೆಳೆ ಹಾನಿಯಾಗೋದು, ಇಡೀ ಗಿಡ ಸುಳಿ ಒಣಗೋಗೋ ಸಾಧ್ಯತೆಯೂ ಇದೆ. ಬರೀ ಚಿಕ್ಕ ಆಗ್ತಾನೆ ಬೆಳೀತಿರೋ ಗಿಡಗಳಲ್ಲೆಲ್ಲ, ದೊಡ್ಡ ಮರಗಳಲ್ಲೂ ಕೆಲವು ಗರಿಗಳು ಗಮನಿಸಿರ್ಬೋದು, ಅಲ್ಲೂ ಸೇರ್ಕೊಳ್ಳೋ ಸಾಧ್ಯತೆ ಇದೆ. ಸೊ ಮೊದಲಾದರೆ ಯಾವುದೋ ಒಂದು ಮುಂಗಾರಿನಲ್ಲಿ ಪ್ರಾರಂಭದ ಹಂತದಲ್ಲಿ, ಈಗ ಮಳೆಗಾಲ ಮುಗಿತಕ್ಕಂಥ ನವಂಬರ್ ಡಿಸೆಂಬರ್ ಈ ಕಾಲದಲ್ಲಿ ತೀವ್ರವಾಗಿರ್ತಕ್ಕಂಥದ್ದು. ಈಗ ನಾನು ಗಮನಿಸ್ದಂಗೆ ಕೆಲವು 2-3 ತಿಂಗಳಿಂದ ನನ್ನ ಹತ್ರ ಔಷಧಿಗೆ ಬಂದಾಗಲೂ ನಾನು ಅದನ್ನೇ ಹೇಳಿದ್ದೆ ಅವರಿಗೆ. ಸೊ ಮಳೆ ಬಂತು ಅಂದರೆ ಅದಷ್ಟಕ್ಕದೇ ಹೋಗೋ ಸಾಧ್ಯತೆ ಇದೆ, ಔಷಧಿ ಹೊಡೆಯೋ ಪ್ರಮೇಯ ಬರಲ್ಲ ಅಂತಲೇ ಹೇಳಿದ್ದೆ. ಬಟ್ ಈ ವರ್ಷ ಮಳೆ ಕಡಿಮೆ ಆಗಿದ್ದಕ್ಕೂ ಈ ಎಲ್ಲ ಅನೇಕ ಕಾರಣಗಳಿಂದ ಅದು ತೀವ್ರವಾಗಿದೆ. ಒನ್ ಟೈಮ್ ನೀವು ರಕ್ಷಣೆ ಮಾಡ್ಕೊಳ್ಳೇಬೇಕಾದ ಪರಿಸ್ಥಿತಿ ಬಂದಿದೆ, ರಾಸಾಯನಿಕಗಳನ್ನು ಸಿಂಪರಣೆ ಮಾಡಿ. ಸೊ ಅನೇಕವು ಬಹಳ ಹಿಂದಿನಿಂದಲೂ ಕ್ವಿನಾಲ್ಫಾಸ್ ಆಗಲಿ, ರೋಗಾರ್ ಡೈಮೆಥೋಯೇಟ್ ಆಗಲಿ ಬಳಸಿ ಥೈಮೆಥೆಕ್ಸಮ್ ಹತೋಟಿ ಮಾಡ್ತಾಯಿದ್ರು. ಈಗಲೂ ಬದಲಾದ ಸನ್ನಿವೇಶದಲ್ಲಿ ಕೆಲವಕ್ಕೆ ರೆಸಿಸ್ಟೆನ್ಸ್ ಬಂದಿರೋ ಸಾಧ್ಯತೆ ಇರ್ತದೆ. ಸೊ ಪದೇ ಪದೇ ಟ್ರೈ ಮಾಡೋದ್ರ ಬದಲು ನಾನು ಹೇಳೋದು ಒಂದು ಕೀಟನಾಶಕ, ನಿಮಗೇನು ಥಯಾಮೆಥೆಕ್ಸಮ್ ಇದೆ ಅದು ಮತ್ತು ಲ್ಯಾಂಬ್ಡಾ ಸೈಲೆಥ್ರಿನ್ ಕಾಂಬಿನೇಷನ್ ಇರ್ತಕ್ಕಂಥದ್ದು. ಥಯಾಮೆಥೆಕ್ಸಮ್ 12.6% ಇರ್ತದೆ, ಲ್ಯಾಂಬ್ಡಾ ಸೈಲೆಥ್ರಿನ್ 9.5% ಇರ್ತದೆ. ಈಸಿ ಫಾರ್ಮುಲೇಷನಲ್ಲಿ ಅನೇಕ ಕಂಪನಿಗಳಲ್ಲಿ ಇದು ಲಭ್ಯ ಇದೆ. 1 ಲೀಟ್ರಿಗೆ 0.4 ml, ಇದು 40 mlನಲ್ಲಿ ಲಭ್ಯ ಇರ್ತದೆ. 100 ಲೀಟ್ರಿಗೆ 80 ಮಿಲಿ ಲಭ್ಯ ಇರ್ತದೆ, ಅದು 200 ಲೀಟ್ರಿಗೆ ಆಗ್ತದೆ. ಕೆಲವೊಂದು ಕಡೆ ಈಗಾಗಲೇ ಇದನ್ನು 1 ಮಿಲಿ 1 ಲೀಟ್ರಿಗೆ ಹಾಕ್ಕೊಂಡು ಸಿಂಪರಣೆ ಮಾಡ್ತಕ್ಕಂಥ ಸನ್ನಿವೇಶಗಳನ್ನು ನಾನು ಗಮನಿಸಿದ್ದೇನೆ. ಇದು ನೀವು ಟ್ರೇಡ್ ನೇಮ್ ಹೇಳೋದಾದರೆ ಒಂದು ನಿಮಗೆ ಬೇಗ ಅರ್ಥ ಆಗೋದು ಅಂದರೆ ಅಲಿಕಾ ಅಂತ ಸಿಂಜೆಂಟ್ ಅದು. ಈ ಔಷಧಿ ಬೇರೆ ಕಂಪ್ನಿಗಳಲ್ಲೆಲ್ಲ ಇದೆ. ಸ್ಕ್ರೀನಲ್ಲಿ ಕೆಲವು ತೋರಿಸ್ತೀನಿ ನೋಡಿ, ಆರ್ಟಿಲೋ ಅಂತ ಒಂದಿದೆ, ಇನ್ನು ಬೇರೆ ಬೇರೆ ಕಂಪ್ನಿಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ. ಇದನ್ನು ಒಂದು ಸಾರಿ ಸಿಂಪರಣೆ ಮಾಡಿ ಹತೋಟಿ ಮಾಡ್ಕೋಬೋದು. ಬಟ್ ಅಡಿಕೆ ಸಸಿಗಳಿಗೆ ಪದೇ ಪದೇ ಔಷಧಿ ಸಿಂಪರಣೆ ಮಾಡೋ ಅಂಥ ಪ್ರಮೇಯ ತಂದುಕೊಳ್ಳೋದು ಬೇಡ. ಸೊ ಫೀಲ್ಡ್ ಸ್ಯಾನಿಟೇಷನ್, ಫೀಲ್ಡ್ ನೀಟಾಗಿ ಇಟ್ಕೊಳ್ಳೋದು, ಕೆಲವು ಮೈಕ್ರೋಬಿಯಲ್ ಇನ್ಸೆಕ್ಟಿಸೈಡ್ಸ್ ಇದೆಯಲ್ಲ, ಬಯೋಲಾಜಿಕಲ್ ಪೆಸ್ಟಿಸೈಡ್ಸ್, ಬೆವೇರಿಯಾ ಈ ಥರದವನ್ನು ಭೂಮಿನಲ್ಲಿ ಬುಡಗಳು ಸುತ್ತ ಹಾಕೋದ್ರ ಮುಖಾಂತರ ನಾವು ಕ್ರಮೇಣ ಈ ಕೀಟಗಳನ್ನ ಹತೋಟಿ ಮಾಡೋದಕ್ಕೆ ಪ್ರಯತ್ನ ಪಡೋದು ಸೂಕ್ತ ಅನಿಸುತ್ತೆ. ಸೊ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಅಡಿಕೆಗೆ ಸಂಬಂಧಪಟ್ಟ ಅನೇಕ ವೀಡಿಯೋಗಳು ನನ್ನ ಚಾನಲಲ್ಲಿದೆ. ಇನ್ನೊಂದು ಮುಖ್ಯವಾಗಿ ಇವುಗಳಿಂದ ತೀವ್ರ ಹಾನಿ ಆಗಬಾರ್ದು ಕೀಟಗಳಿಲ್ಲ ಅಂದರೆ ಗಿಡಗಳಲ್ಲಿ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು, ವಾಟರ್ ಮ್ಯಾನೇಜ್ಮೆಂಟು ಕರೆಕ್ಟಾಗಿರಬೇಕು. ಸೊ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಬಗ್ಗೆನೇ ನಾನು ಪೋಷಕಾಂಶಗಳ ಕೊರತೆ ಲಕ್ಷಣಗಳದ್ದು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಯಾವ ರೀತಿ ಮೈಂಟೈನ್ ಮಾಡಬೇಕು ಅದನ್ನು ಕೊಡೋದಕ್ಕೆ ಜೈವಿಕ, ಸಾವಯವ, ರಾಸಾಯನಿಕ ಎಲ್ಲ ಮೂಲಗಳನ್ನು ಬಳಸಿ ಹೇಗೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡೋದು ಅನ್ನೋದು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಎರಡೂ ವಿಡಿಯೋಗಳನ್ನು ನೋಡಿ ಸ್ನೇಹಿತರೆ. Thank you very much. Bye.